ಇವತ್ತಿನ ದಿವಸ ಇಟ್ನಾಳ್ ಕೆ ಬಿ ಬಂದಿದ್ದು ಅಧಿಕಾರಿಗಳು ಪೂರ್ಣಗ ಸರಿ ಮಾಡುವಂಥ ಕೆಲಸ ಮಾಡಿದೆ ಅಂತ ಹೇಳ್ಯಾರ ಆದರೂ ಈ ಅಧಿಕಾರಿಗಳ ಮ್ಯಾಗ ನಮಗೆ ಅವಿಶ್ವಾಸತೆ ಅದರ ಸಲುವಾಗಿ ಸಿದ್ದರಾಮಯ್ಯ ನಾ ಸಾಮಾನ್ಯ ಜನರ ಪರಾಧನಂತ ಹೇಳಿಕೆ ಎದೆ ತಟ್ಟಿ ಉಪ ಉಪಮುಖ್ಯಮಂತ್ರಿಗಳು ನಾವು ಯಾವತ್ತು ಜನರ ಪರ ಕೆಲಸ ಮಾಡೋರು ಅಂತ ಹೇಳ್ತಾರೋ ನೀವು ಏನರ ಸರ್ಕಾರ ನಡೆಸುವಂಥವ್ರಿಗೆ ಬುದ್ಧಿ ಇದ್ರೆ ಈಗೇನು ರಾತ್ರಿ ಹೊತ್ತು ಲೈನ್ ತೆಗೆಯುವಂಥ ಕೆಲಸ ಮಾಡತ್ತಿರಲ್ಲ ತಕ್ಷಣಕ್ಕೆ ಕಣ್ಣೇ ನಿಲ್ಲಿಸ್ಬೇಕು ಯಾಕಪ್ಪ ಅಂದ್ರೆ ನಮ್ಮ ಮಕ್ಕಳ ಹತ್ತನಂತೆ ಎಕ್ಸಾಮ್ ಬರಿಬೇಕಾಗೈತಿ ಹತ್ತನಂತೆ ಒಂಬತ್ತನಂತೆ ಎಲ್ಲ ಎಕ್ಸಾಮ್ಗಳು ಬಂದವು ನಾವೆಲ್ಲ ರೈತರು ಎಪ್ಪತ್ತೈದು ಪರ್ಸೆಂಟ್ ರೈತರು ನಾವು ಹೊಲ್ಲಾಗಿರುವಂಥವ್ರೆ ನಾವು ಕಾಡಿನ ಜನ ಅಂತ ತಿಳ್ಕೊಬೇಡ್ರಿ ನಿಮ್ಮಲ್ಲಿ ವಿನಂತಿಯಿಂದ ಹೇಳ್ತೀವಿ ನಾವು ಏನಂತಂದ್ರೆ ರಾತ್ರಿ ಹೊತ್ತು ಲಾಯನ್ ಜರಕರ ಕೊಡ್ದಕ್ಕ ಸದ್ದ ನಮ್ಮಲ್ಲಿ ಅರಿಶಿನ ಸಜನ್ ಐತಿ ಐತಿ ಎಲ್ಲ ತುಡುಗು ಮಾಡುವಂಥ ವಿಚಾರ ನಡೆದೈತಿ ರಾತ್ರಿ ಹೊತ್ತು ಲೈನ್ದಕ್ಕಾಗಿ ಹಾವು ಕಡ್ದು ರೈತರು ದವಾಖಣಗೋಗಂಥ ಪರಿಸ್ಥಿತಿ ಐತಿ ಇಂಥ ಸಂದರ್ಭದಲ್ಲಿ ನೀವು ಏನಾರು ಲೈನ್ ಕೊಡುವಂಥ ಕೆಲಸ ಮಾಡಿದ್ರಕ್ಕೆ ರೈತರ ವಿರೋಧಿ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಲಾಸ್ಟಕ್ಕೆ ಬಂದು ನಿಮ್ಮ ಆಫೀಸ್ಗಳು ಎಲ್ಲಿ ಕೆ ಬಿ ಆಫೀಸ್ಗಳು ಎಲ್ಲ ದನ ಕಟ್ಟಿ ನಾವು ಚಳವಳಿ ಮಾಡ್ಬೇಕೈತಿ ದಯವಿಟ್ಟು ಸರ್ಕಾರ ಏನು ಮಾಡಬೇಕಾಗಿತ್ತು ಅಂದ್ರೆ ನೀವು ಏನು ಮಾಡ್ತೀರೋ ಗೊತ್ತಿಲ್ಲ ಎರಡು ಮೂರು ದಿನದಾಗ ಲೈನ್ ಸರಿ ಆಗ್ಬೇಕು ಸರಿಯಾಗದೇ ಹೋದ್ರೆ ನೀವು ಎಲ್ಲೆಲ್ಲಿ ಕಾಣ್ತಿರ್ಲ ನಿಮಗೆ ಕಪ್ಪು ಬಟ್ಟೆ ತೋರಿಸಿ ನಿಮ್ಮ ಇರೋದು ಹೋರಾಟ ಮಾಡಬೇಕಾಗಿತ್ತು ಯಾಕೆ ನಾವು ಭಾಳ ಗೌರವಿಸ್ತೀವಿ ನಿಮ್ಮನ್ನು ರೈತರ ವಿರೋಧಕ್ಕೆ ಯಾವಾಗ ಬಂದ್ರಿ ನಿಮ್ಮನ್ನ ಒಟ್ಟ ಬಿಡೋಂಗಿಲ್ಲ ನಿಮ್ಮನ್ನ ಸರಿದಾರಿಗೆ ತರುವಂಥ ಕೆಲಸ ಮಾಡುತ್ತೆ ರೈತ ಸಂಗತಿ ಹೇಳಕ್ಕೆ ಇಷ್ಟಪಡ್ತೀನಿ